Hi friends, welcome to my channel. ಇದು ಬಂದ್ಬಿಟ್ಟು ಒಂದು ಬೋಟ್ ನೆಕ್ ಡಿಸೈನ್ ಅಷ್ಟೇ ಕಟಿಂಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟ್ಗೆ ನಾನು ಲೆಂತ್ ತಗೋತಾ ಇದ್ದೀನಿ ಅಳತೆ ಬ್ಲೌಸಲ್ಲಿ. ಫಸ್ಟ್ಗೆ ಈ ರೀತಿ ಶೋಲ್ಡರ್ ಪಟ್ಟಿಯಿಂದ ಕೆಳಗಡೆ ನಾವು ಡಾಟ್ ಹಿಡ್ದಿರ್ತೀವಲ್ಲ ಅಲ್ಲಿವರೆಗೂ ನೋಡ್ಕೋಬೇಕು. ನಾನು ಸ್ಟಿಚಿಂಗು ಸೇರಿಸಿ ತಗೋತಾ ಇದ್ದೀನಿ. 14 ಇಂಚು ಬರ್ತಾ ಇದೆ. 14 ಇಂಚು ಕೆಳಗಡೆ ಅರ್ಧ ಇಂಚು ಬಿಟ್ಟಿದ್ದೀನಿ. 14 ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ಮಾರ್ಕ್ ಮಾಡ್ಕೊಂಡು ಇವಾಗ ಈ ಥರ ಮಾಡಿಕೊಂಡು ಇವಾಗ ಇದು ಸೊಂಟದ ಸುತ್ತಳತೆ ತೊಗೊಂಡ್ರೆ ಸಾಕು. ಇದು ಮಾಮೂಲಿ ಬ್ಲೌಸ್ ಇದು. ನಾನು ಸೊಂಟದ ಸುತ್ತಳತೆ ತೊಗೊಂಡಿದ್ದೀನಿ, 28 ಇದೆ. 28ನ 4 ಭಾಗ ಮಾಡಿದ್ರೆ 7 ಬರುತ್ತೆ. 7 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ತೀನಿ ನೋಡಿ, 7 ಇಂಚು. ಇಲ್ಲಿ 1 ಇಂಚು ಡಾಟ್ಗೆ, 2 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗಿಗೆ. ಮತ್ತು 7 ಇಂಚಿಗೆ ಪ್ಲಸ್ 2 ಆ್ಯಡ್ ಮಾಡ್ಕೋಬೇಕು. 2 ಆ್ಯಡ್ ಮಾಡಿದ್ರೆ 9 ಬರುತ್ತೆ. ಇದೇ ನಮಗೆ ಎದೆ ಸುತ್ತಳತೆ, ಓಕೆನಾ? 9 ಇಂಚು ಎದೆ ಸುತ್ತಳತೆ. 9ನ್ನ 2 ಭಾಗ ಮಾಡಿದ್ರೆ 4.5 ಆಗುತ್ತೆ. ಈ 4.5ಗೆ 2 ಆ್ಯಡ್ ಮಾಡ್ಕೋಬೇಕು. 2 ಆ್ಯಡ್ ಮಾಡಿದ್ರೆ 6.5 ಬರುತ್ತೆ. ಇದು ನಮಗೆ ಶೋಲ್ಡರು ಮತ್ತು ನೆಕ್ ಬಿಡ್ತು. 6.5ಗೆ ಮಾರ್ಕ್ ಮಾಡಿದೆ. ಮಾಮೂಲಿ ಇಲ್ಲಿಂದ ಇಲ್ಲಿಗೆ 3.5, 3.5ಗೆ ಮಾರ್ಕ್ ಮಾಡ್ತೀವಿ. ಇದು ನಿಮ್ಮ ಪಟ್ಟಿ ಚಿಕ್ಕದು ಬೇಕು ಅಂದರೆ ಚಿಕ್ಕದು ಮಾಡ್ಕೋಬೋದು. ಒಂದು ಹೆಂಗಿಟ್ರು ಅಲ್ಲಿಗೆ ಬರುತ್ತೆ. 2 ಇಂಚಿಗೆ ಸಾಕು ಪಟ್ಟಿ ಅಂದಾದರೆ 3 ಇಂಚಿಗೆ ಮಾಡ್ಕೊಳ್ಳಿ, ಓಕೆನಾ? 2.75 ಮಾಡಿದ್ದೀನಿ. ಇದು 2 ಇಂಚು ಬಂದರೆ ಸಾಕು. ಒಬ್ಬೊಬ್ಬರು ಈ ಪಟ್ಟಿ ಚಿಕ್ಕದು ಬೇಕು ಅಂತ ಕೇಳ್ತಾರೆ, ಹಂಗಾಗಿ ಇದು 2 ಇಂಚು ರೆಡಿ ಬರುತ್ತೆ ನೋಡಿ. ಈ ಕಡೆ ಒಂದು ಕಾಲು ಇಂಚು, ಈ ಕಡೆ ಒಂದು ಕಾಲು ಇಂಚು ಹೋಗುತ್ತೆ. ರೆಡಿ 2 ಇಂಚು, ಈ ಕಡೆ ಕಾಲು ಇಂಚು, ಈ ಕಡೆ ಕಾಲು ಇಂಚು, ಒಟ್ಟು 2.5 ಇಂಚಿಗೆ 2.75ಗೆ ಇಟ್ಟಿದ್ದೀನಿ. ಟೋಟಲ್ಲು 2.75 ಇದೆ, 2.75 ಇದೆ ಇಲ್ಲಿ, ಓಕೆನಾ? ಇಲ್ಲಿಂದ ಇಲ್ಲಿಗೆ 2.75, ಇನ್ನು ಉಳಿದಿದ್ದು ನೆಕ್ ಬಿಡ್ತು. ನೆಕ್ ಬಿಡ್ತು ಬಂದ್ಬಿಟ್ಟು ಇಲ್ಲಿಂದ ಇಲ್ಲಿಗೆ 3 ಇಂಚು, 3 ಇಲ್ಲ 3.5 ತೊಗೊಳ್ಳಿ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. 3 ತೊಗೊಂಡ್ರೆ ಸ್ವಲ್ಪ ಮೇಲಾಗುತ್ತೆ, ಇಲ್ಲ ಅಂದರೆ ಇಷ್ಟೇ. ಇವಾಗ ಇದು ಆಯಿತು. ಇಲ್ಲಿಂದ ಇದನ್ನು ಜಾಯಿಂಟ್ ಮಾಡ್ಕೊಂಬಿಡೋಣ, ಯಾಕೆಂದರೆ ನಮ್ಗೆ ಇಲ್ಲಿ ಡಿಸೈನ್ ಮಾಡೋಕ್ಕೆ ಬೇಕಲ್ಲ, ಅದಕ್ಕೋಸ್ಕರ. ಮತ್ತು ಇದು ಬಂದ್ಬಿಟ್ಟು ಇದನ್ನು 6.5ಗೆ ಮಾರ್ಕ್ ಮಾಡ್ಕೊಳ್ಳಿ. ಶೋಲ್ಡರು ಆರ್ಮೋಲ್ ರೌಂಡು ಎರಡು ಒಂದೇ 6.5ಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೂ 6.5ಗೆ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ 6.5ಗೆ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಇದು ಬೋಟ್ ನೆಕ್ಗೆಲ್ಲ ಇದೇ ರೀತಿಯೇ ತಗೋಬೇಕು, ಈ ರೀತಿ ಇಷ್ಟೇ ಇದು. ಇವಾಗ ಇಲ್ಲಿ ಡಿಸೈನ್ಗೆ ರೆಡಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಿಮಗೆ ಇಲ್ಲಿ ಆಮೇಲೆ ಮತ್ತೆ ಇಲ್ಲೊಂದು ಕಾಲು ಇಂಚ್ ಹಿಂಗೆ ಕ್ರಾಸಾಗಿ ತೊಗೋಬೇಕು. ಸ್ಕೇಲಲ್ಲೇ ಈ ರೀತಿ ಮಾಡ್ಕೊಳ್ಳಿ ಅಷ್ಟೇ. ಇದು ಬಂದ್ಬಿಟ್ಟು ಈ ರೀತಿ ಕ್ರಾಸಾಗಿ ತಗೊಳ್ಳಿ. ಇಲ್ಲಿ ಟ್ಯಾಗ್ ಬರುತ್ತೆ. ಇಲ್ಲಿಂದ ಕೆಳಗಡೆಯಿಂದ ಒಂದು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ನೋಡ್ತೀನಿ. ಇದು ಬಂದ್ಬಿಟ್ಟು ಮಾಮೂಲಿ ಬ್ಲೌಸ್ ಒಂದು 3 ಇಂಚಿದೆ, 3 ಇಲ್ಲ 3.5, 3.5ಗೆ ಇಡ್ತೀನಿ.
ಈ ರೀತಿ ಇದೆ. ಇದಿಷ್ಟರಲ್ಲೇ ನಾನು ಡಿಸೈನ್ ಮಾಡಬೇಕಾಗುತ್ತೆ. ಒಂಥರ ಟೆಂಪಲ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ಸ್ವಲ್ಪ ಇದು ಈ ಥರ ಡಿಸೈನ್ ಬರುತ್ತೆ. ಆದರೆ ಈ ಡಿಸೈನ್ ಮಾಡಲ್ಲ. ಈ ಕಡೆ ಆರ್ಮಲ್ ರೌಂಡಲ್ಲಿ ಈ ಥರ ಶೇಪ್ ಬರುತ್ತೆ, ಆ ಶೇಪ್ ಮಾಡಲ್ಲ. ಇದು ಈ ಥರ ಮಾತ್ರ. ಈ ಥರ ತಗೊಂಡು ಇಲ್ಲಿ ಟೆಂಪಲ್ ರನ್ ಥರ ಶೇಪ್ ಕೊಡಬೇಕು. ಈ ಥರ ಕೊಡಬೇಕು. ಜಾಸ್ತಿ ಡೀಪ್ ಆಗುತ್ತೆ ಅಂದರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಷ್ಟೇ. ಇದನ್ನು ನಾನು ಕ್ಯಾನ್ವಾಸ್ ಮೇಲೆ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಹೀಗೆ ಇರಲಿ, ಕಟಿಂಗ್ ಮಾಡ್ಕೊತೀನಿ. ಕಟ್ ಮಾಡಿಕೊಂಡು ಸಾಕಾಗಿಲ್ಲ, ಇನ್ನೊಂಚೂರು ಹಾಕಿ.
ತಿನ್ನಲ್ಲ ಅದು, ನಿನ್ ಚಿಕನೇ ಹಾಕ್ಬೇಕು ಅದಕ್ಕೀಗ. ತಿರ್ಗಾ ಬರೀ ಅನ್ನ ತಿನ್ನಲ್ಲ ಅದು. ಡೋರಾಣಿ ಚಿಕನ್ ಬೇಕು ಅವಳಿಗೀಗ.
ಮತ್ತು ಇವಾಗ ಇದೇ ಬ್ಲೌಸನ್ನು ಈ ರೀತಿ ಇಟ್ಕೊಳ್ಳೋಣ. ಕಟ್ ಮಾಡಿಕೊಂಡು ಮತ್ತು ಹೇಗಿದೆ ಹಾಗೇನೆ ಕಟ್ ಮಾಡ್ಕೊಳ್ಳೋಣ.
ತೆಗೆದ್ಬಿಟ್ಟು ಮುಂದೆ ಬಂದ್ಬಿಟ್ಟು ಬ್ಲೌಸಲ್ಲಾದರೂ ತೊಗೋಬೋದು, ನೀವು ಹಾಗೆ ಅಳತೆನಾದರೂ ತೊಗೋಬೋದು. ಇದು ನಾರ್ಮಲ್ ನೆಕ್ ಬರುತ್ತೆ. ನಾನು ಈ ರೀತಿನೇ ಇಲ್ಲಿ ಮಾರ್ಕ್ ಮಾಡ್ಕೊತೀನಿ. ಇದು ಶೇಪ್ ಕೊಡ್ತೀನಿ. ಇಲ್ಲ ಇದು ಇದು ಬೇರೆ ಡಿಸೈನ್ ಹೇಳಿದಾರಲ್ಲ, ಇದು ಬರುತ್ತೆ. ಇದು ಬಂದ್ಬಿಟ್ಟು ಈ ಶೇಪ್ ಕೇಳಿದ್ದಾರೆ. ಈ ಶೇಪ್ ಕೇಳಿದ್ದಾರೆ. ಮಾಮೂಲಿ ಹೇಗೆ ಏನು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿವರೆಗೂ ಇದು 9.5 ಡಾಟ್ ಪಾಯಿಂಟ್, ಇದು 9.5, 9.5 15. ಇಲ್ಲಿಂದ ಡಾಟ್ ಪಾಯಿಂಟು, ಇಲ್ಲಿಂದ 15.5 ಎಷ್ಟು. ಓಕೆನಾ? ಮಾಮೂಲಿ 1 ಇಂಚು ಮೇಲುಗಡೆಗೆ ತಗೊಳ್ಳೋಣ. ಇಲ್ಲಿಂದ ಇಲ್ಲಿ 4 ಇಂಚು, 1 ಇಂಚು, ಆ ಕಡೆ 1 ಇಂಚು. ಮತ್ತು ಇದು ಡಾಟ್ ಪಾಯಿಂಟ್ ಇದೆಯಲ್ಲ, ಇಲ್ಲಿಂದ 2.5ಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಗೆ 2.5, 2.5ಗೆ ಇಲ್ಲಿಂದ ಈಗ ಬಂದು ಹಿಂಗೆ ತಗೋಬೇಕು. ಇದು ಬಂದು ಹಿಂಗೆ ಜಾಯಿಂಟ್ ಆಗಬೇಕು, ಇದು ಬಂದು ಹಿಂಗೆ ಹೋಗಬೇಕು. ಓಕೆನಾ? ಇಷ್ಟೇ. ಇದು ಇಲ್ಲಿಂದ ಸ್ವಲ್ಪ ಹಿಂಗೆ ಕ್ರಾಸಾಗಿ ತೊಗೋಬೇಕು, ಈ ಥರ ಬರುತ್ತೆ. ಇಲ್ಲಿಂದ ಬಂದು ಹಿಂಗೆ ಇಲ್ಲಿ ಇದನ್ನು ಅಳತೆ ತೊಗೊಂಡೇ ತೊಗೋಬೇಕು. ಆವಾಗ ಇಲ್ಲಿ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಇಲ್ಲಾಂದರೆ ಇದು ಎಷ್ಟಿದೆ ಅಷ್ಟಕ್ಕೆ ತೊಗೊಳ್ಳಿ. ಇಲ್ಲಿಗೆ ಜಾಯಿಂಟ್ ಮಾಡ್ತೀವಲ್ಲ, ಇಷ್ಟಕ್ಕೆ ಬಂದರೆ ಸಾಕು. ಇದು ಇಲ್ಲಿಂದ ಹಿಂಗೆ ಬರಬೇಕು, ಯಾಕೆಂದರೆ ನಮಗೆ ಸ್ಟಿಚಿಂಗ್ ಮಾಡಿದಾಗ ಇದಾಗಬಾರ್ದು ಅಂತ ಅಷ್ಟೇ. ಹಿಂಗೆ ಬಂದು ಕ್ರಾಸಾಗಿ ತೊಗೊಳ್ಳೋಣ. ಮತ್ತು ಇದು ಎಕ್ಸ್ಟ್ರಾ ಬಟ್ಟೆ ಉಳ್ಕೊಂಡ್ರೆ ಮತ್ತೆ ಇಲ್ಲಿ ಡಾಟ್ ಹಿಡಿಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಹಾಗೇ ಮಾರ್ಕ್ ಮಾಡ್ಕೋಬೇಕು.
ಈಗ ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೋಬೇಕು. ಮಾಮೂಲಿ ಫೋಲ್ಡ್ ಮಾಡ್ಕೊಂಬಿಟ್ಟು ಡಬಲ್ ಫೋಲ್ಡ್ ಮಾಡಿ. ಈಗ ಸ್ಲೀವ್ಸ್ ಇರುತ್ತಲ್ಲ, ಸ್ಲೀವ್ಸ್ನ ಅಳತೆಗೆ ಇಟ್ಕೋಬೇಕು. ನಮಗೆ ಎಷ್ಟು ಉದ್ದ ಬೇಕು ನೋಡ್ಕೊಂಡು ಇಲ್ಲಿ ಇಟ್ಟಿದ್ದೀನಲ್ಲ ಅಳತೆ ಬ್ಲೌಸ್ನ, ಆ ಥರ ಇಟ್ಕೊಂಡು ಅಲ್ಲಿ ಜಾಯಿಂಟ್ ಮಾಡಿರ್ತೀವಲ್ಲ ಕಂಕ್ಳಲ್ಲಿ, ಅಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಲೆಂತ್ ನೋಡಿಕೊಂಡು ಮೇಲೆಗೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಜಾಯಿಂಟಿಂಗಿಂದ ಮಾರ್ಕ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಕಂಕ್ಳ ಹತ್ರ ಜಾಯಿಂಟ್ ಮಾಡಿರ್ತೀವಲ್ಲ, ಅಲ್ಲಿ ಮಾರ್ಕ್ ಮಾಡಿಕೊಂಡು ಮೇಲ್ಗಡೆಗೆ ಅರ್ಧ ಇಂಚು ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಥರ ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ, ಇದೇ ರೀತಿ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಸ್ಲೀವ್ಸು ರೆಡಿ ಆಗುತ್ತೆ. ಈಗ ಒಂದು ಸಲ ಅಳತೆ ಬ್ಲೌಸಲ್ಲಿ ರೆಡಿ ಮಾಡ್ಕೊಂಬಿಟ್ರೆ, ನೋಡಿಕೊಂಡ್ರೆ ಹೆಚ್ಚು ಕಮ್ಮಿ ಇದ್ದರೆ ನಾವು ಅಲ್ಲಿ ಕೆಳಗೆ ಮೇಲೆ ಅಡ್ಜಸ್ಟ್ ಮಾಡ್ಕೋಬೇಕು. ಒಂದು ಕಾಲು ಇಂಚು, ಅರ್ಧ ಇಂಚು ಸರಿಯಾಗಿ ಬಂತು ಇದು, ಹೆಚ್ಚು ಕಮ್ಮಿ ಏನು ಬಂದಿಲ್ಲ. ಹೆಚ್ಚು ಕಮ್ಮಿ ಬಂದರೆ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಕೆಳಗಡೆ ಇಲ್ಲ ಮೇಲ್ಗಡೆಗೆ ತೊಗೋಬೇಕಾಗುತ್ತೆ. ಒಂದು ಕಾಲು ಇಂಚು ಅರ್ಧ ಇಂಚ್ ಎಕ್ಸ್ಟ್ರಾ ಬಂದರೆ ಇದೇನು ಕರೆಕ್ಟಾಗಿ ಬಂತು. ಇವಾಗ ಇದನ್ನು ಕಟಿಂಗ್ ಮಾಡ್ಕೋಬೇಕು. ಕಟಿಂಗ್ ಮಾಡಿಬಿಟ್ಟು ಶೇಪ್ ತೆಗಿಬೇಕು. ಎರಡು ಪೀಸ್ ತೊಗೊಂಡು ಶೇಪ್ ತೆಗಿಬೇಕಾಗುತ್ತೆ. ಎರಡು ಪೀಸ್ನ ಕಟ್ ಮಾಡಿಕೊಂಡು ಶೇಪ್ ತೆಗಿಬೇಕು. ಮತ್ತು ಶೇಪ್ ತೆಗೆದಾದ್ಮೇಲೆ ಬ್ಲೌಸ್ ಪೀಸ್ ಇರುತ್ತಲ್ಲ, ಅದನ್ನು ಇಟ್ಕೊಂಡು ನಾವು ಬ್ಲೌಸ್ ಕಟಿಂಗ್ ಮಾಡ್ಕೋಬೇಕಾಗುತ್ತೆ. ಬ್ಲೌಸ್ ಪೀಸ್ನ ಇಟ್ಕೊಂಡು ಲೈನಿಂಗ್ ಬಟ್ಟೆನ ಕಟ್ ಮಾಡ್ಕೋಬೇಕು. ಕರೆಕ್ಟಾಗಿ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ಕೋಬೇಕು. ಏನಕ್ಕೆ ನಾವು ಸ್ಟಿಚಿಂಗ್ ಮಾಡುವಾಗ ಆ ಕಡೆ ಈ ಕಡೆ ಆದರೆ ಇರಲಿ ಅಂತ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ಕೋಬೇಕು. ಇದು ಪ್ರಿನ್ಸ್ ಕಟ್ ಬ್ಲೌಸು, ಅದು ಕರೆಕ್ಟಾಗಿ ಅದೇ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಯಾವುದೇ ಬ್ಲೌಸ್ ಆದರೂ ಅಷ್ಟೇ, ಅದು ಹೇಗಿರುತ್ತೆ ಅದಕ್ಕಿಂತ ಒಂದು ಅರ್ಧ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ಕೊಳ್ಳಿ. ನಾವು ಸ್ಟಿಚಿಂಗ್ ಮಾಡಿದಾಗ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ನಮಗೆ ಅಡ್ಜಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಕಟ್ಟಿಂಗ್ ಮಾಡಿದ್ನಲ್ಲ, ಸೇಮ್ ಅದೇ ರೀತಿಯೇ ಕಟ್ ಮಾಡ್ಕೋಬೇಕು. ಇದು ಪ್ರಿನ್ಸ್ ಕಟ್ ಬ್ಲೌಸು, ಹಿಂದೆ ಬೋಟ್ ನೆಕ್ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಟ್ರೆಂಡಿಂಗ್ ಡಿಸೈನ್ ಇದು ಇವಾಗ. ಇದರಲ್ಲಿ ಎಂಬ್ರಾಯ್ಡಿಂಗ್ ಎಲ್ಲ ಮಾಡಿಸ್ತಾರೆ, ಆದರೆ ಇದು ಎಂಬ್ರಾಯ್ಡಿಂಗ್ ವರ್ಕ್ ಬೇಡ, ನಮಗೆ ಆ ಪ್ಯಾಟ್ರನ್ ಮಾಡಿ.